ದೇಶದ ಕಾಡು ಪ್ರದೇಶಗಳ ನಡುವೆಯೇ ಅಥವಾ ತೀರಾ ಗ್ರಾಮೀಣ ಭಾಗಗಳಲ್ಲಿಯೂ ಕೃಷಿ ಚಟುವಟಿಕೆ ನಡೆಯುತ್ತದೆ. ಅನೇಕರು ಗ್ರಾಮೀಣ ಭಾಗಗಳಲ್ಲಿ ವಾಸ ಮಾಡುತ್ತಾರೆ. ಆದರೆ ಅಂತಹ ಪ್ರದೇಶಗಳಿಗೆ ಮೂಲಭೂತ ಸೌಲಭ್ಯ ಒದಗಿಸುವುದೇ ಸಾಹಸದ ಕೆಲಸ. ಅಂತಹ ಸಂದರ್ಭದಲ್ಲಿ ಸರ್ಕಾರವು ಸೋಲಾರ್ ಯಂತ್ರಗಳಿಗೆ ಆದ್ಯತೆ ನೀಡಿ ಸೇವೆ ಒದಗಿಸುವ ಕೆಲಸ ಮಾಡುತ್ತದೆ. ಅದೇ ರೀತಿ ಒಡಿಸ್ಸಾದ ಗ್ರಾಮೀಣ ಭಾಗದಲ್ಲಿ ವಾಸಿಸುವಂತಹ ವಿಜಯ್ ಝಂಕರ್ ಅವರು ಸೋಲಾರ್ ಪಂಪ್ ಮೂಲಕ ತನ್ನ ಕೃಷಿಯನ್ನು ಯಶಸ್ಸುಗೊಳಿಸಿದ್ದಾರೆ. ಒರಿಸ್ಸಾದ ಸುನಬೇಡ ಪಂಚಾಯತ್ನ ಗ್ರಾಮ ವ್ಯಾಪ್ತಿಯಲ್ಲಿ ಇರುವಂತಹ ವಿಜಯ್ ಝಂಕರ್ ಅವರು ಭತ್ತದ ಕೃಷಿ ಸೇರಿದಂತೆ ಇತರ ಕೃಷಿಗಳನ್ನು ಮಾಡುತ್ತಾರೆ. ಸಾಕಷ್ಟು ನೀರಿದ್ದರೂ ಕೃಷಿಗೆ ಉಣಿಸಲು ಕಷ್ಟವಾಗುತ್ತಿತ್ತು. ಇದಕ್ಕೆ ವಿದ್ಯುತ್ ಪಂಪ್ ಅಳವಡಿಕೆ ಮಾಡಲು ಲೈನ್ ಬರುವುದೇ ಕಷ್ಟದ ಕೆಲಸವಾಗಿತ್ತು. ಅರಣ್ಯದ ನಡುವೆ ವಿದ್ಯುತ್ ತಂತಿ ಹಾದು ಬರಬೇಕಾಗಿತ್ತು. ಇದು ಅಸಾಧ್ಯವಾದ ಕಾರಣದಿಂದಾಗಿ ಸೋಲಾರ್ ಪಂಪ್ ಅಳವಡಿಕೆಗೆ ಸ್ಥಳೀಯ ಪಂಚಾಯತ್ ಆದ್ಯತೆ ನೀಡಿತು. ಇಲಾಖೆಗಳು ಸಹಕರಿಸಿದವು. ಇದೀಗ ಸೋಲಾರ್ ಪಂಪ್ ಮೂಲಕ ನೀರು ಹಾಯಿಸಿ ಕೃಷಿ ಮಾಡುತ್ತಿದ್ದಾರೆ. ಈಗ ಮಾದರಿ ಕೃಷಿಯ ಮೂಲಕ ಗಮನ ಸೆಳೆದಿದ್ದಾರೆ. ದೇಶದಲ್ಲಿ ಹಲವು ಗ್ರಾಮೀಣ ಪ್ರದೇಶಗಳಿವೆ. ಮೂಲಭೂತ ವ್ಯವಸ್ಥೆಗೆ ಅದರಲ್ಲೂ ಅದರಲ್ಲೂ ವಿದ್ಯುತ್ ಸೇರಿದಂತೆ ಇತರ ಸೌಲಭ್ಯಗಳಿಗೆ ಸರ್ಕಾರದ ನೆರವಿನಿಂದ ಸೋಲಾರ್ ಪಂಪ್ ಅಥವಾ ವಿದ್ಯುತ್ ಅಳವಡಿಕೆ ಕಡೆಗೆ ಗ್ರಾಮೀಣ ಆಡಳಿತ, ಸ್ಥಳೀಯ ಆಡಳಿತ ಯೋಚಿಸಬಹುದಾಗಿದೆ.